ನಿಮ್ಮ ವಾಣಿ ವೀಕ್ಷಕರಿಗೆ ನಮಸ್ಕಾರ. ನಾನು ಬಳಗಾರ್. ಇವತ್ತು shidlagatta ಒಂದು ರೌಂಡ್ ಟ್ರಿಪ್ ಮಾಡ್ತಾ ಇದ್ವಿ. ನಮಗೂ ಇಲ್ಲೊಂದು ಅಸ್ಥಿ ಪಂಜರ ಕಾಣಿಸ್ತು. ಇವತ್ತು ಅಸ್ಥಿ ಪಂಜರ ಅಂದ್ರೆ ನಾವು ಇಂಟರ್ನೆಟ್ ಅಲ್ಲಿ ನೋಡ್ಬೋದು, ಬಿಟ್ರೆ ಸ್ಮಶಾನದಲ್ಲಿ ನೋಡ್ಬೋದು. ಆದ್ರೆ ನಮ್ಮ ಬೆಸ್ಕಾಮಲ್ಲೂ ಅಸ್ಥಿ ಪಂಜರಗಳು ಆರಾಮಾಗಿ ಕಾಣಿಸುತ್ತೆ ಅನ್ನೋದಕ್ಕೆ ಇದೊಂದು ಪೋಲ್ ನಿದರ್ಶನ. ಇದೊಂದು 8 ಮೀಟರ್ನ RCC pole. ಇದು 11 kV ಮೇಲ್ಗಡೆ ಹೋಗುತ್ತೆ, 2 ಲೈನ್ ಹೋಗುತ್ತೆ ಈ 11 kV. ಇದೊಂದು ಈ ಪರಿಸ್ಥಿತಿಲಿ ಇರುವಂತ ಪೋಲು. ಇದು ಮೇನ್ ರೋಡಿನ ಜಸ್ಟ್ ಏನು ಕಣ್ಣಾಡ್ಸಿದ್ರೆ ಕಣ್ಣಿಗೆ ಕಾಣಿಸುವಂತ ಒಂದು ಪೋಲ್ ಇದು. ಈ ಪೋಲ್ ಪರಿಸ್ಥಿತಿ ಈ ರೀತಿಯಾಗಿದೆ ನೋಡಿ. ಯಾವ ತರ ಸಿಮೆಂಟ್ ಕಿತ್ತು ಬಿದ್ದೋಗಿದೆ ನೋಡಿ. ಈ ತರ ಸಿಮೆಂಟ್ ಕಿತ್ತು ಬಿದ್ದೋದ್ರು ಇವತ್ತಿನವರೆಗೂ ಯಾವೊಬ್ಬ ಅಧಿಕಾರಿ, ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು, AW ಆಗಿರ್ಬೋದು, AE ಆಗಿರ್ಬೋದು, ಯಾರೇ ಆಗಿರ್ಬೋದು, JE ಆಗಿರ್ಬೋದು, ಲೈನ್ಮನ್ಗಳಾಗಿರ್ಬೋದು, ಯಾರೊಬ್ರು ಅಬ್ಸರ್ವ್ ಮಾಡಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಪೂರ್ತಿ ಇದು ರೌಂಡ್ ಪೂರ್ತಿ ನಿಮ್ಗೆ ಟಾಪ್ವರೆಗೂ ಅಲ್ಲವರೆಗೂ ಸೀಳೋಗ್ಬಿಟ್ಟಿದೆ ಮೇಲ್ಗಡೆ ನೋಡಿ. ಇದೊಂದು ಜಮೀನಿದು. ಈ ಜಮೀನಲ್ಲಿ ರೈತರು ಯಾರಾದ್ರೂ ಕೆಲಸ ಮಾಡುವಾಗ ಅಥವಾ ದನಕರುಗಳು ಬಂದಾಗ ಎಲ್ಲಾದ್ರೂ ಜ್ಯೂಸ್ ಬಂದ್ರೆ, 11 kV juice ಬಂದ್ರೆ, ಈ ಕಂಬಿ ಒಳಗಡೆಯಿಂದ ಕರೆಂಟ್ ಬಂದ್ರೆ ಪ್ರಾಣಾಪಘಾತ ಆಗುತ್ತೋ ಇಲ್ವೋ ಅನ್ನೋ ಒಂದು ಸಾಮಾನ್ಯ ಪ್ರಜ್ಞೆ ಜ್ಞಾನ ಇಲ್ಲದಂತ ಅಧಿಕಾರಿಗಳು ಇವತ್ತು ಇಲಾಖೆಯಲ್ಲಿ ಇದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಇವ್ರ ಗಮನಕ್ಕೆ ಬರಬೇಕು. ಯಾಕಂದ್ರೆ ಮೇನ್ ರೋಡಲ್ಲಿ AW, EE, SC, chief ಎಲ್ಲರೂ ಓಡಾಡ್ತಾರೆ. ದಿನನಿತ್ಯ ಬರುವಂತ ಒಬ್ಬ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಈ ಒಂದು ಪೋಲ್ನ ಗುರುತಿಸಿಲ್ಲ, ಗಮನಿಸಿಲ್ಲ ಅಂದ್ರೆ ಅವ್ರು ಎಂತ AW ಸ್ವಾಮಿ ಅವರು? ಒಂದು 11 kV pass ಆಗುವಂತ ಒಂದು ಕಂಬ ಈ ಪರಿಸ್ಥಿತಿಯಲ್ಲಿ ಇದೆಯಲ್ಲ, ಒಬ್ಬ ರೈತನ ಜಮೀನಿನಲ್ಲಿ ಈ ರೀತಿಯ ಪರಿಸ್ಥಿತಿ ಇದೆ. ಒಂದು ಪಕ್ಕದಲ್ಲಿ ಆಲ್ಟರ್ನೇಟ್ ಪೋಲ್ ಹಾಕಿದ್ದಾರೆ, ಅದು ಯಾವ ಪರಮಸುಖಕ್ಕೆ ಹಾಕಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಇವಾಗ ಅದು ಆ ಪೋಲ್ ಹಾಕಿದ್ಮೇಲೆ ಇದನ್ನ ಚೇಂಜ್ ಮಾಡ್ಬೇಕು ತಾನೆ. ಇದನ್ನ ಚೇಂಜ್ ಮಾಡದೆ ಆ ಪೋಲ್ನ ಹಾಕಿ ಬಿಟ್ಟಿದ್ದೀರಾ. ಇನ್ನೊಂದು ಲೈನ್ ಇಲ್ಲೇ ಇದೆ, ಇದಕ್ಕೆ ಇದು ಕೊಟ್ಟಿದ್ದೀರಾ, ಗೈ ಕೊಟ್ಟಿದ್ದೀರಾ, ಆ ಗೈ ಹಾಕ್ಬಿಟ್ಟು ಅದು ನಿಲ್ಸಿದ್ದೀರಾ. ಅದೇನಾದ್ರೂ ನಾಳೆ ದಿನ ಜೋರಾಗಿ ಗಾಳಿ ಬಂತು ನೋಡಿ, ಇಲ್ಲಿ ಈ ಗ್ಯಾಪು ಎಷ್ಟು ಗ್ಯಾಪ್ ಇದೆ, ಜೋರಾಗಿ ತಂತಿ ಅಲ್ಲಾಡ್ತು, ಇನ್ನೊಂದು ಮತ್ತೊಂದು ಅಲ್ಲಾಡ್ತು, ಈ ಪೋಲೆ ಬಿದ್ದೋಯ್ತು ಅಂದ್ರೆ ಎಷ್ಟು ಪೋಲ್ ಬೀಳ್ಬೋದು, ಇದರಿಂದ ಎಷ್ಟೆಲ್ಲ ನಷ್ಟ ಆಗ್ಬೋದು, ಕರೆಂಟಿಗೆ ಎಷ್ಟು ತೊಂದರೆ ಆಗ್ಬೋದು. ಅಕಸ್ಮಾತ್ ಆಗಿ ಈ ಒಂದು ಜಮೀನಿನ ಮಾಲೀಕರು ಏನಾದ್ರು ಪ್ರಾಣಾಪಘಾತವಾದ್ರೆ ಅದಕ್ಕೆ ಹೊಣೆ ಯಾರು? ಇನ್ನು ಯಾವತ್ತಿನವರೆಗೂ ಈ ರೀತಿಯ ಒಂದು ಸೂಕ್ಷ್ಮ ವಿಚಾರಗಳನ್ನ, ಸಣ್ಣ ವಿಚಾರಗಳನ್ನ ಗುರುತಿಸದೆ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಕೆಲಸ ಮಾಡ್ಕೊಂಡು ಯಾವ ರೀತಿಯಾದ ಸಂಬಳ ತಗೊಂತೀರಾ ನೀವೆಲ್ಲ? ಹೆಂಗ್ ಸಂಬಳ ತಗೊಂತೀರಾ? ಹೆಂಗೆ ನಿಮ್ಗೆ ತಿಂದಂತ ಅನ್ನ ಜೀರ್ಣ ಆಗುತ್ತೆ? ನಿಮ್ಗೇನು ಅನ್ಸೋದೇ ಇಲ್ವಾ? ನಾವು ಈ ಒಂದು ಭಾಗದ ಅಧಿಕಾರಿಗಳಾಗಿ ಬೆಸ್ಕಾಮಿನಲ್ಲಿ ಕೆಲಸ ಮಾಡ್ತಿದ್ದು, ಸುಮಾರು 10, 15, 20 ವರ್ಷಗಳ ಒಂದು ಸರ್ವಿಸ್ ಮಾಡಿದ್ದು, ಇಷ್ಟೊಂದು ಸಣ್ಣ ಸೂಕ್ಷ್ಮ ವಿಚಾರನ ನಾನು ಗಮನಿಸದೇ ಇದ್ರೆ ನಾನು ಯಾಕೆ ಅಧಿಕಾರಿ ಆಗಿದ್ದೀನಿ ಅನ್ನೋಷ್ಟು ನಿಮ್ಮ ಒಂದು ಆತ್ಮಸಾಕ್ಷಿಗೆ ಕೇಳ್ಕೋಬೇಕಲ್ವಾ? ಇನ್ ಯಾವತ್ತು ಕೇಳ್ಕತ್ತೀರಾ? ಇನ್ ಯಾವತ್ತು ಬದಲಾಗ್ತೀರಾ?
ಈ ಬದಲಾವಣೆಯ ಜೊತೆ ಜೊತೆಯಲ್ಲಿ ನೀವು ನಿಮ್ಮ ಲೈಫ್ ಸ್ಟೈಲ್ನ ಬದಲಾಯಿಸ್ಕೊಂಡಿದ್ದೀರಾ, ಆದ್ರೆ ಇಲಾಖೆಯಲ್ಲಿ ಮಾತ್ರ ಯಾವುದೇ ಬದಲಾವಣೆಗಳು ತರ್ತಾ ಇಲ್ಲ. ಈ ರೀತಿಯಾಗಿ ಬೇಕಾಬಿಟ್ಟಿ ಕಾಮಗಾರಿಗಳನ್ನ ಮಾಡಿಸಿ, ಈ ರೀತಿಯಾಗಿ ಬೇಕಾಬಿಟ್ಟಿ ಕಳಪೆ ಗುಣಮಟ್ಟದ ಪೋಲ್ಗಳನ್ನ ತರಿಸಿ, ಕಳಪೆ ಗುಣಮಟ್ಟದ ಆ್ಯಂಗಲ್ಗಳನ್ನ ತರಿಸಿ, ಕಳಪೆ ಗುಣಮಟ್ಟದ ಇನ್ಸುಲೇಟರ್ಸ್ ತರಿಸಿ, ಕಳಪೆ ಗುಣಮಟ್ಟದ ವೈರ್ಗಳನ್ನ ತರಿಸಿ, ಈ ರೀತಿಯಾಗಿ ಕಚ್ಚಡ ಕೆಲಸ ಅಂತ ಹೇಳ್ಬೋದು ಇದನ್ನ. ನಿಜವಾಗ್ಲೂ ದೌರ್ಭಾಗ್ಯ. ಇಂಥ ಒಬ್ಬ ಅಧಿಕಾರಿಗಳು ನಮ್ಮ BESCOM ಇಲಾಖೆಗೆ ಬೇಕಾ ಅನ್ಸುತ್ತೆ. ನೀವು ಯಾವತ್ತಿನವರೆಗೂ ಈ ರೀತಿಯ ಒಂದು ಸಣ್ಣ ಸೂಕ್ಷ್ಮ ವಿಚಾರಗಳನ್ನ ಗಮನಿಸಿ ಇದನ್ನ ಒಂದು ಸರಿ ಮಾಡದೆ ಹೀಗೆ ಬಿಡ್ತಿರೋ ಅಲ್ಲಿಯವರೆಗೂ ನೀವು ಯಾವ ಪರಮ ಸುಖಕ್ಕೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ, ನಿಮ್ಮ ಆತ್ಮಸಾಕ್ಷಿಗಳನ್ನ ನೀವೇ ಕೇಳ್ಕೊಳ್ಳಿ. ನೀವು ಮಾಡ್ತಿರೋ ಕೆಲಸಕ್ಕೆ, ನೀವು ತಗಂತಿರೋ ಸಂಬಳಕ್ಕೆ ನ್ಯಾಯಬದ್ಧವಾಗಿ ನ್ಯಾಯ ಕೊಡ್ತಾ ಇದ್ದೀರಾ ಅನ್ನೋದನ್ನ ನೀವೇ ಕೇಳ್ಕೋಬೇಕು. ಒಟ್ಟಾರೆಯಾಗಿ ಇವತ್ತು ನಾವು ಎಂಟಗಾನಹಳ್ಳಿ ಹತ್ರ ಇರುವಂತಹ ಒಂದು ಗ್ರಾಮದಲ್ಲಿ ಇದೀವಿ. ಈ ಗ್ರಾಮದಲ್ಲಿ ಇದೊಂದು ಜಮೀನಿನಲ್ಲಿ ಈ ಪರಿಸ್ಥಿತಿಯಲ್ಲಿ ಒಂದು ಪೋಲ್ ಇದೆ. ಇದು ಯಾವಾಗ ಬೀಳುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಮುಟ್ಟಿದ್ರೆ ಬಿದ್ದೋಗುತ್ತೆ. ನಾಳೆ ದಿನ ನಾವೇ ಇದನ್ನ ಬೀಳ್ಸಿದೀವಿ ಅಂತ BESCOM ಅಧಿಕಾರಿಗಳು ಹೇಳಿದ್ರು ಯಾವುದು ಆಶ್ಚರ್ಯ ಪಡಂಗಿಲ್ಲ. ಇಲ್ಲಿವರೆಗೂ ನೀವು ನೋಡಿದ್ದು ನಿಮ್ಮ ವಾಣಿ. ನಾನ್ ಬಳಗಾರ್, ನಮಸ್ಕಾರ.